ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಜಾತಿ ಜನಗಣತಿಯಲ್ಲಿ ಎಸ್ ಸಿ ಹೊಲೆಯ ಎಂದು ಕಡ್ಡಾಯವಾಗಿ ಬರೆಸಿ ಎಂದು ಮಾರುತಿ ಬೌದ್ದೆ ಅವರು ಇಂದು ಬೀದರ್ನಲ್ಲಿ ಸುದ್ದಿಗೋಷ್ಠಿಯ ಮುಖಾಂತರ ಜನರ ಗಮನಕ್ಕೆ ತರುವ ಕೆಲಸವನ್ನ ಮಾಡಿದರು. ಕರ್ನಾಟಕ ರಾಜ್ಯ ಬಲಗಾಯಿ ಹೊಲೆಯ ಜಾತಿ ಒಳ ಮೀಸಲಾತಿ ಹೋರಾಟ ಸಮಿತಿ ಇಂದು ಸುದ್ದಿಗೋಷ್ಠಿಯನ್ನು ನಡೆಸಿ ಬೀದರ್ನಲ್ಲಿ ಇರುವಂತಹ ಬಲಗಾಯಿ ಸಮುದಾಯಕ್ಕೆ ಒಂದಿಷ್ಟು ಜಾಗೃತಿಯನ್ನ ಮೂಡಿಸುವ ಕೆಲಸವನ್ನ ಮಾಡಿದರು. ಯಾಕಂದ್ರೆ ಒಳ ಮೀಸಲಾತಿಗಾಗಿ ಜನಗಣತಿಯನ್ನು ನಡೀತಾ ಇದೆ. ಆ ಜನಗಣತಿಯಲ್ಲಿ ಸಮೀಕ್ಷೆಗೆ ಬಂದು ಬರುವಂತ ಅಧಿಕಾರಿಗಳು ಕೇಳುವಂತ ಪ್ರಶ್ನೆಗೆ ತಾವು ಉತ್ತರವನ್ನ ನೀಡಬೇಕು ಮತ್ತು ಅವರ ಒತ್ತಾಯಕ್ಕೆ ತಾವು ಬಗ್ಗದೆ ತಾವು ಇದ್ದಿದ್ದನ್ನ ಹೇಳಬೇಕು, ಅದರಲ್ಲಿ ಎಸ್ ಸಿ ಹೊಲೆಯ ಅಂತ ನಮೂದಿಸಬೇಕು ಎನ್ನುವ ಮಾತುಗಳನ್ನ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಮಾರುತಿ ಬೌದ್ದೆ, ಉಪಾಧ್ಯಕ್ಷರಾದ ವಿಠಲ್ ದಾಸ್ ತ್ಯಾಗೆ, ಕಾರ್ಯದರ್ಶಿಗಳಾದ ಮಹೇಶ್ ಗೋರ್ನಾಳ್ಕರ್, ಕಾಶಿನಾಥ್ ಚಲ್ವಾ, ವಿಜಯ್ ಮಾಳ್ಗೆ, ವಿನೋದ್ ಬಂದ್ಗೆ ಸೇರಿದಂತೆ ಅನೇಕರು ಈ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು.
ವಲಯ ಮತ್ತು ಸಂಬಂಧಿತ ಜಾತಿಗಳ ಒಂದು ಸಂಘಟನೆ ವತಿಯಿಂದ ನಾವು ಎಲ್ಲ ನಮ್ಮ ಸಹೋದರರಲ್ಲಿ ಕೇಳಿಕೊಳ್ಳುವುದಿಷ್ಟೇ, ಏನು ಅಂತಂದ್ರೆ, ನಿಮ್ಮ ಮನೆಗೆ ಸಮೀಕ್ಷೆದಾರರು ಭೇಟಿ ಕೊಟ್ಟಾಗ ಎಲ್ಲ ಮಾಹಿತಿಗಳನ್ನ ಸ್ಪಷ್ಟವಾಗಿ ಅವರು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಕೊಡೋದ್ರ ಮುಖಾಂತರ ಮತ್ತು ಯಾವುದೇ ಕಾರಣಕ್ಕೂ ಸಮೀಕ್ಷೆದಾರರು ನಿಮ್ಮ ಮೇಲೆ ಒತ್ತಡವನ್ನ ಹೇರುವ ಪ್ರಯತ್ನ ಮಾಡಿದಾಗ ಅದಕ್ಕೆ ನೀವು ವಿರೋಧವನ್ನ ವ್ಯಕ್ತಪಡಿಸಬೇಕು. ಸಮೀಕ್ಷೆದಾರರಿಗೆ ತರಬೇತಿಯಲ್ಲಿ ಸ್ಪಷ್ಟವಾಗಿ ಹೇಳಲಾಗ್ತದೆ, ಏನು ಅಂದ್ರೆ, ನೀವು ಕೇಳಿರುವ ಪ್ರಶ್ನೆಗೆ ಆ ಮನೆಯ ಇರ್ತಕ್ಕಂಥ ಯಾವುದೇ ಸದಸ್ಯ ಏನು ಮಾಹಿತಿಯನ್ನ ಕೊಡ್ತಾನೆ ಅದನ್ನ ಬರೆದುಕೊಳ್ಳೋದು ಮಾತ್ರ ನಿಮ್ಮ ಕೆಲಸವಾಗಿದೆ. ಅವರಿಗೆ ಯಾವುದೇ ಸಜೆಷನ್ ಕೊಡೋದಾಗ್ಲಿ ಅಥವಾ ಈ ರೀತಿ ಬರೆಸ್ರಿ ಆ ರೀತಿ ಬರೆಸ್ರಿ ಅಂತಕ್ಕಂಥ ಸಲಹೆ ಸೂಚನೆಗಳನ್ನ ಯಾವುದೇ ಕಾರಣಕ್ಕೂ ಕೊಡಬಾರದು. ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ನಾನು ನಮ್ಮ ಸಮುದಾಯದ ಎಲ್ಲ ಬಾಂಧವರಿಗೆ ಮತ್ತು ನೂರ ಒಂದು ಜಾತಿಗಳ ಎಲ್ಲ ಬಾಂಧವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮಲ್ಲಿ ಸಮೀಕ್ಷೆದಾರರು ಮನೆಗೆ ಬಂದಾಗ ಸ್ಪಷ್ಟವಾದ ಮಾಹಿತಿಯನ್ನ ಕೊಡಿ. ಅವರು ಈ ಒಂದು ಮಾಹಿತಿಯನ್ನ ಎಲ್ಲ ಸಮುದಾಯದ ಒಳಪಂಗಡದ ಜನರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಒಂದು ನ್ಯಾಯವನ್ನು ಒದಗಿಸಿಕೊಡೋದಕ್ಕಾಗಿ ಸರ್ಕಾರ ಈ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡೋದಕ್ಕೆ ಮುಂದೆ ಬಂದಿದೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಜನಗಣತಿದಾರ ಅಂದರೆ ಈ ಒಂದು ಸರ್ವೆ ಮಾಡಲಿಕ್ಕೆ ಬಂದಿರತಕ್ಕಂಥ ಶಿಕ್ಷಕರ ಜೊತೆಗೆ ತಾವು ಬಹಳ ಸೌಹಾರ್ದಯುತವಾಗಿ ನಡೆದುಕೊಂಡು ಕೇಳಿರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನು ಕೊಡಬೇಕು ಅಂತ ಹೇಳ್ತಾ ಆ, ನಾವು ಮುಂದಿನ ದಿನಗಳಲ್ಲಿ ಆ, ಸಾಧ್ಯವಾದರೆ ನಾವು ಜನರ ಹತ್ರ ಹೋಗಿ ಇನ್ನೂ ಅವರಲ್ಲಿರ್ತಕ್ಕಂಥ ಗೊಂದಲಗಳನ್ನು ದೂರ ಮಾಡುವುದರ ಮುಖಾಂತರ ಈ ಒಂದು ಸಮೀಕ್ಷೆಯಲ್ಲಿ ನಿಖರವಾದ ಎಲ್ಲ ಉಪಜಾತಿಗಳ ಸಂಖ್ಯೆ ಸಿಗುವಂತೆ ಮಾಡಲು ನಾವು ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಈ ಒಂದು ವಿಷಯವನ್ನ ವ್ಯಾಪಕವಾಗಿ ತಾವುಗಳು ಪ್ರಚಾರ ಮಾಡಿ.
ವರ್ಷದಿಂದ ಒಂದು ಸಮುದಾಯ ಚಳವಳಿ ಮಾಡ್ತಾಯಿದ್ವಿ. ಚಳವಳಿ ಮಾಡಿದಾಗ ಸುಪ್ರೀಂ ಕೋರ್ಟ್ನಲ್ಲಿ ಆಗಸ್ಟ್ ಒಂದಕ್ಕೆ ಒಂದು ಜಜ್ಮೆಂಟನ್ನು ಬಂತು. ಆಯಾ ರಾಜ್ಯಗಳು ತಮ್ಮ ರಾಜ್ಯದಲ್ಲಿ ಜನರ ಆಶೆಗೆ ತಕ್ಕಂತೆ ಮತ್ತು ಸಾಮಾಜಿಕ ನ್ಯಾಯದಲ್ಲಿ ಯಾವುದೂ ತೊಂದರೆ ಆಗಬಾರ್ದು, ಸಾಮಾಜಿಕ ನ್ಯಾಯ ನೀಡುವಲ್ಲಿ ತಾರತಮ್ಯ ಆಗಬಾರ್ದು ಎಂಬ ಒಂದು ನಿರ್ಣಯದೊಂದಿಗೆ ಆದೇಶ ಬಂತು. ಆ ಆದೇಶದ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಏನು ಹೋದ ಬಿ ಜೆ ಪಿ ಸರ್ಕಾರ ನಮಗ ಇಲ್ಲಿನ ಒಂದು ಬಲಗೈ ಸಂಬಂಧಿತ ಜಾತಿಗಳನ್ನು ಒಂದು ಪರ್ಸೆಂಟಲ್ಲಿ ಅಂದ್ರೆ ನಾಲ್ಕು ಗ್ರೂಪ್ ಮಾಡಿ ನಾಲ್ಕು ಗ್ರೂಪ್ ಮಾಡಿ ಒಂದು ಐದೂವರೆ, ಒಂದು ಆರೂವರೆ ಮತ್ತು ನಾಲ್ಕೂವರೆ ಮತ್ತು ಒಂದು ಒಂದು ಅಂತ ಹೇಳಿ ಎಂಬತ್ತೊಂಬತ್ತು ಜಾತಿಗಳನ್ನು ಕೂಡಿಸಿ ಅದ್ರಾಗ ಈ ಹೊಲೆಯ ಸಂಬಂಧಿಸಿದ ಒಂದು ಮೂರ್ನಾಲ್ಕು ಜಾತಿಗಳನ್ನು ಅದ್ರಾಗ ಹಾಕಿದ್ರು. ಹೊಲೆಯರಿಗೂ ಒಂದು ಕೊಟ್ಟಿದ್ದರು. ಆವಾಗ ಜಜ್ಮೆಂಟ್ ಬಂದಾಗ ನಾವು ಇಪ್ಪತ್ತ್ಮೂರನೇ ಮಾರ್ಚ್ ಬೆಂಗಳೂರಿನಲ್ಲಿ ನಾಗಮೋಹನ್ ದಾಸ್ ಸಾಹೇಬ್ರನ್ನ ಅಂಬೇಡ್ಕರ್ ಭವನಲ್ಲಿ ಕರೆದು ಇಡೀ ರಾಜ್ಯಾದ್ಯಂತ ಬಲಗೈ ಸಂಬಂಧಿತ ಜಾತಿಗಳ ಕೂತ್ಕೊಂಡು ಒಂದು ಸಮಾವೇಶ ಮಾಡಿ, ನೋಡ್ರಿ ನಮ್ಗೆ ಅನ್ಯಾಯ ಆಗಿದೆ, ಮತ್ತು ನಮ್ಮ ಜೊತೆಯಲ್ಲೇ ಏನು ಎ ಕೆ ಎ ಡಿ ಮತ್ತು ಆದಿ ಆಂಧ್ರ ಅಂತ ನಲವತ್ತೈದು ಲಕ್ಷ ಜನಸಂಖ್ಯೆ ಇದೆ, ಈ ಜನಗಳಿಗೆಲ್ಲ ಅನ್ಯಾಯ ಆಯ್ತಿದೆ, ಅದಕ್ಕೆ ಅವರು ಉಪಜಾತಿಗಳನ್ನು ಯಾವುದು ಗುರುತಿಸ್ ಮೇಲೆ ಇವು ಒಳ ಮೀಸಲಾತಿ ನೀಡಬೇಕಂತ ನಾವು ಕೇಳ್ಕೊಂಡಿದ್ದೆವು. ಅದಕ್ಕೆ ಅದು ಆದ ನಂತರ ಸರ್ಕಾರವೂ ಎಚ್ಚೆತ್ತುಕೊತ್ತು ನಾಗಮೋಹನ್ ದಾಸ್ ಸಾಹೇಬರು ಸರ್ಕಾರಕ್ಕೆ ಮಧ್ಯಂತರ ವರದಿ ಕೊಟ್ಟರು. ಈ ಒಂದು ಒಳ ಮೀಸಲಾತಿಯ ಏನು ಮತ್ತೊಮ್ಮೆ ಪರಿಶ್ ಮರುಪರಿಶೀಲನೆ ಅಂದ್ರೆ ಜನ ಜನರ ಜನಸಂಖ್ಯೆ ಮರುಪರಿಶೀಲನೆ ಮಾಡಬೇಕಂದಾಗ ಒಂದು ವರದಿ ಮಧ್ಯಂತರ ವರದಿ ಕೊಟ್ಟು ಇವತ್ತ ಈ ಒಂದು ಜನಸಂ ಜನಗಣತಿ ಮಾಡಕ್ಕೆ ಮುಂದಾಗಿದೆ ಸರ್ಕಾರ. ಅದಕ್ಕೆ ನಾವು ಕೂಡ ಸರ್ಕಾರಕ್ಕೆ ಮತ್ತು ನಾಗಮೋಹನ್ ದಾಸ್ ಸಾಹೇಬರಿಗೆ ನಾವು ಅಭಿನಂದಿಸ್ತೇವೆ. ಆದ್ರೆ ಏನು ಇವತ್ತು ನಮ್ಮಲ್ಲಿ ಅನೇಕ ಕಡೆ ಇವತ್ತ ನಮ್ಮಲ್ಲಿ ಇವತ್ತು ಬರ್ಲಾಕ್ ಬರ್ಲಾರ್ದ ಜನ ಇದ್ದಾರೆ. ಅದು ಕಂಪ್ಯೂಟರ್ನಲ್ಲಿ ಹದಿನೇಳನೇ ತಾರೀಕು ಆದ ನಂತರ ನೀವು ಆನ್ಲೈನ್ ಮುಖಾಂತರ ಮಾಡ್ರಿ ಅಂತ ಒಂದು ಇದು ಹೇಳಿದಾರೆ. ಅದಕ್ಕೆ ಅದು ನಾವು ಆನ್ಲೈನ್ ಮಾಡೋದು ಮತ್ತು ಸರ್ಕಾರದೇ ಸರ್ಕಾರ ವತಿಯಿಂದ ಅಥವಾ ಜಿಲ್ಲಾ ಆಡಳಿತ ವತಿಯಿಂದ ಆಯಾ ಏನು ಗ್ರಾಮಗಳಿದೆ, ದಲಿತರ ಓಣಿಗಳಿದೆ ಕೇರಿಯಲ್ಲಿ ಒಬ್ಬ ಅಧಿಕಾರಿ ಕೂಡಿಸಿ ಒಂದು ಆನ್ಲೈನ್ ಅವ್ರು ಮಾಡೋದ್ರ ಮುಖಾಂತರ ಮಾಡಿಸ್ಬೇಕು ಅಂತ ನಾವು ತಮ್ಮ ಮುಖಾಂತರ ವಿನಂತಿ.
ನಮ್ಮ ಬೀದರ್ ಜಿಲ್ಲೆಯಲ್ಲಿ ಪ್ರತಿ ಗ್ರಾಮ, ಪ್ರತಿ ವಾರ್ಡ್ಗೆ ಬರ್ತಾರೆ. ಅವಾಗ ಬಂದಾಗ ಈಗ ನಮ್ಮ ಮಾದಿಗ ಅಣ್ಣ ತಮ್ಮಂದ್ರು ಈಗಾಗಲೇ ಅವರು ಮಿನಿಸ್ಟರ್ ಹಿಡ್ಕೊಂಡು, ಜಿಲ್ಲಾ ಪಂಚಾಯತ್ ಮೆಂಬರ್ ಹಿಡ್ಕೊಂಡು, ಗ್ರಾಮ ಪಂಚಾಯತ್ ಮೆಂಬರು, ಉಪಮುಖ್ಯಮಂತ್ರಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಅಭಿನಂದಿಸ್ತೀವಿ. ಹಾಗೆಯೇ ನಮ್ಮ ಹೊಲೆಯ ಸಂಬಂಧಿತ ಜಾತಿಗಳು, ವಿಶೇಷವಾಗಿ ನಮ್ಮ ಭಾಗಕ್ಕೆ ಬೀದರ್ ಜಿಲ್ಲೆಯಲ್ಲಿ ಹೊಲೆಯರು ಇದ್ದಾರೆ, ಆ ಗಡಿ ಭಾಗದಲ್ಲಿ ಮಹಾರಿದ್ದಾರೆ. ನಾವು ಕೂಡ ನಮ್ಮ ಹೊಲೆಯ ಸಮುದಾಯದ ಅಣ್ಣ ತಮ್ಮಂದರು, ಇದು ಬರೀ ನಮ್ದು ಮಾತ್ರ ಜವಾಬ್ದಾರಿ ಅಲ್ಲ, ಪ್ರತಿಯೊಂದು ಊರಲ್ಲಿ ಹೊಲೆಯ ಸಂಬಂಧಿತ ಜಾತಿಯವರು ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಎಸ್ ಡಿ ಎಂ ಸಿ ಸದಸ್ಯರಿದ್ದಾರೆ, ಪಿ ಕೆ ಪಿ ಎಸ್ ಸದಸ್ಯರಿದ್ದಾರೆ, ಸಂಘ ಸಂಸ್ಥೆ ಸದಸ್ಯರಿದ್ದಾರೆ, ದಲಿತ ಸಂಘಟನೆಯ ಸದಸ್ಯರಿದ್ದಾರೆ. ಪ್ರತಿಯೊಬ್ಬರು ಜವಾಬ್ದಾರಿ ಇದೆ ಅದು. ನಿಮ್ಮ ನಿಮ್ಮ ಊರಿಗೆ ಬಂದಾಗ ಈಗ ನಾವು ಕೂಡ ತಾಲೂಕಕ್ಕೆ ಹೋಗಿ ತಾಲೂಕಿನಿಂದ ಹೋಬಳಿ, ಹೋಬಳಿಯಿಂದ ಗ್ರಾಮ ಪಂಚಾಯತ್ ಮಟ್ಟ, ಗ್ರಾಮಕ್ಕೆ ಒಬ್ರಿಗಾದ್ರೂ ಒಬ್ರು ಈ ಥರ ಮಾಹಿತಿ ಕೊಟ್ಟು ಅವರಲ್ಲಿ ಅವರು ಸಮೀಕ್ಷೆದಾರರು ಬಂದಾಗ ಅವರು ಮನೆ ಮನೆ ಕಡ್ಡಾಯವಾಗಿ ಹೊಲೆ ಅನ್ನುವಂಥದ್ದು ಹೇಳಲೇಬೇಕು. ಏ ಹೊಲೆ ಅಂದ್ರೆ ಏನಾಗುತ್ತೋ ಅಂತೇಳಿ ಅವರು ಭಯ ಪಡೋದು ಅವಶ್ಯಕತೆ ಇಲ್ಲ. ಕಡ್ಡಾಯವಾಗಿ ನಾವು ಹೊಲೆಯ ಸಮುದಾಯದವ್ರು ಇದ್ದೀವಿ, ಜಾತಿಯವರು ಇದ್ದೀವಿ ಅಂತ ಅವ್ರು ಹೇಳಲೇಬೇಕು. ಇದು ಕೂಡ ನಮ್ಮ ನಿರುದ್ಯೋಗಿಗಳು, ಯುವಕರು ಇದ್ದಾರೆ, ಪದವಿ ಪಡೆದವ್ರು ಬಹಳ ಜನ ಹಳ್ಳಿಯವರಲ್ಲಿ ಇರ್ತಾರೆ, ಅವರು ಸಮಾಜ ಸೇವಕರು ಇರ್ತಾರೆ, ಅವ್ರದ್ದು ಕೂಡ ಜವಾಬ್ದಾರಿ ಇದೆ. ನಿಮ್ಮ ನಿಮ್ಮ ಊರಿಗೆ ಬಂದಾಗ ಇಷ್ಟು ದಿನ ಆಯ್ತು ಬಾಬಾ ಸಾಹೇಬ್ರ ಜಯಂತಿ ಎಲ್ಲ ನಾವು ಮಾಡಿದ್ದೀವಿ, ಇದ್ರಕ್ಕಿಂತ ನೂರು ಪಟ್ಟಿದು ನಮ್ದು ಬಹಳ ವಿಶೇಷ ಪ್ರಾಮುಖ್ಯತೆ ಕೊಡುವಂಥ ಒಂದು ಜರೂರಿ ಇದೆ ಇದಕ್ಕೆ. ಇದು ಯಾಕಂದ್ರೆ ನಮ್ಮ ಜನಸಂಖ್ಯೆ ಎಷ್ಟಿದೆ ಅನ್ನೋದು, ನಾವು ಎಷ್ಟಿದ್ದೇವೋ ಅಥವಾ ನಮ್ಮ ಅಣ್ಣ ತಮ್ಮರು ಇನ್ನೊಬ್ರು ಎಷ್ಟಿದ್ದಾರೆ ಅನ್ನೋದಕ್ಕೆ ದೃಢೀಕರಣ ಇದ್ದಂಗೆ ಇದು. ಇದು ಇತ್ತಂದ್ರೆ ನಮ್ದು ಇಷ್ಟಿದೆ ಅಂತ ದತ್ತಾಂಶ ಅದು. ಈ ನಾವು ಬರೀ ದತ್ತಾಂಶ ಪಡಿಲಾರ್ದೆ, ಸಮೀಕ್ಷೆ ಆಗ್ಲಾರ್ದೆ, ಜನಸಂಖ್ಯೆ ಸಮೀಕ್ಷೆ ಆಗದೆ ನಾವು ಹೆಚ್ಚಿಗಿದ್ದೀವಿ ಅವ್ರು ಹೆಚ್ಚಿಗಿದಾರೆ ಅನ್ನೋದಿಲ್ಲ. ಈ ಸಮೀಕ್ಷೆನಿಂದ ಹೊಲೆಯರು ಎಷ್ಟು ಜನ ಇದ್ದಾರೆ, ಮಾದಿಗರು ಎಷ್ಟು ಜನ ಇದ್ದಾರೆ, ಲಂಬಾಣಿ ಎಷ್ಟು ಜನ ಇದ್ದಾರೆ, ಒಡ್ರು ಎಷ್ಟು ಜನ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ದತ್ತಾಂಶ ಸಿಗ್ತಾ ಇದೆ. ಹಾಗಾಗಿ ನಮ್ಮ ವಿಶೇಷವಾಗಿ ಹೊಲೆಯ ಸಮುದಾಯದ ಎಲ್ಲ ಅಣ್ಣತಮ್ಮರು ಮತ್ತೆ ಗಡಿ ಭಾಗದ ಮಹಾರಿರೋರು ಕಡ್ಡಾಯವಾಗಿ ತಮ್ಮ ಜಾತಿಯನ್ನ ಸ್ಪಷ್ಟವಾಗಿ ಹೇಳಲೇಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ಮನವಿ ಮಾಡ್ಕೋತೀನಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.